ಆ, ಇಲ್ಲಿ ನೆರವೇರ್ತಕ್ಕಂಥ ಮಾತ್ರ ಮಿತ್ ಮಾಧ್ಯಮ ಮಿತ್ರರಿಗೂ ಮತ್ತು ವೇದಿಕೆ ಮೇಲೆ ಇರತಕ್ಕಂಥ ನಮ್ಮ ಶ್ರೀ ಉಮಾಪತಿ ಸರ್, ಚೇತನ್ ಸರ್ ಮತ್ತು ವೇಣುಗೋಪಾಲ್ ಸರ್ ಮತ್ತು ನಮ್ಮ ಕಿಶೋರ್, ನೀರಜ್, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸೆಂದಿಲ್ ಕುಮಾರ್ ಸರ್, ನಮ್ಮ ಅನ್ನದಾತರು ರಾಮಕೃಷ್ಣ ಸರ್ ಮತ್ತು ನಮ್ಮ ಹೀರೋ, ಆ್ಯಕ್ಷನ್ ಹೀರೋ ವೆಂಕಟೇಶ್ ಗೌಡ ಮತ್ತು ನಮ್ಮ ಕೆರೆಬೇಟೆ ಸರ್ ಗೌರಿಶಂಕರ್ ತನ್ವಿ ಮತ್ತು ಎಲ್ಲ ಬಂಧು ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇದು ರೈಡ್ ಅಂತ ಸಿನಿಮಾ, ಇದು ಹುಟ್ಟಿದ್ದು ಸಾವಿರ ಎರಡು ಸಾವಿರದ ಹದಿನೆಂಟರಲ್ಲಿ. ಅದಕ್ಕೆ ಜೀವ ಕೊಟ್ಟಿದ್ದು ನಮ್ಮ ರಾಮಕೃಷ್ಣ ಸರ್. ಈ ಸಿನಿಮಾ ಒಂದು ಡಿಫ್ರೆಂಟ್ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಮತ್ತು ಕೆಲವರೆಲ್ಲ ಕೇಳ್ತಾರೆ, ನಿಮ್ಮ ಸಿನಿಮಾದಲ್ಲಿ ಏನೇನಿದೆ, ಏನು ಕಂಟೆಂಟ್ ಇದೆ ಅಂತ ಕೇಳ್ತಾರೆ. ಸೊ ಆಲ್ ಕಂಟೆಂಟ್ಸ್ ಎಲ್ಲ ಇದೆ. ಒಂದು ಫ್ಯಾಮಿಲಿ ಮುಜುಗರ ಇಲ್ಲದೆ ಒಂದು ಮಕ್ಕಳ ಜೊತೆ, ತಂದೆ ತಾಯಿ ಜೊತೆ, ತಾತ ಅಜ್ಜಿ ಜೊತೆ ಕೂತ್ಕೊಂಡು ನೋಡುವಂಥ ಸಿನಿಮಾ. ಡಿಫ್ರೆಂಟ್ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ. ಒಂದು ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್ ಕ್ಲೈಮ್ಯಾಕ್ಸ್. ನೀವು ಟ್ರೈಲರ್ ನೋಡಿ ನಿಮ್ಗೆ ಏನು ಅನಿಸಿದೆ ಅಂತ ನೀವೇ ಹೇಳಬೇಕು. ಒಂದು ಅದ್ಭುತ ಸಿನಿಮಾ ಅಂತೂ ನಾನು ಹೇಳ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಸಿನಿಮಾಗೆ ಇರಬೇಕು. ನಮ್ಗೆ ದಯವಿಟ್ಟು ಪ್ರೋತ್ಸಾಹಿಸಿ, ನಮ್ಮನ್ನ ಕನ್ನಡ ಸನ್ ಸಿನಿಮಾ ಇಂಡಸ್ಟ್ರಿಗೆ welcome ಮಾಡೋದಕ್ಕೆ welcome ಮಾಡಿ ದಯವಿಟ್ಟು.
ಹೇಳಿ, ರೈಡ್ ಬಗ್ಗೆ ಹೇಳಿ, ಏನು ಏನು ಕಾನ್ಸೆಪ್ಟು, ಯಾವ ಥರ ಸಿನಿಮಾ ಇದೆ?
Sir, it's a journey love story. ಅದರಲ್ಲಿ ಒಂದು ರಿವೆಂಜ್ ಇರುತ್ತೆ, ಪ್ಲಸ್ ಮರ್ಡ್ರ್ ಮಿಸ್ಟ್ರಿ ಇದೆ, ಹಾರರ್ ಇದೆ, ಥ್ರಿಲ್ಲರ್ ಇದೆ. ನಾನು ಹೇಳಿಲ್ವ ಆವಾಗಲೇ, ಎಲ್ಲ ಕಂಟೆಂಟ್ ಇದೆ ಸರ್ ಇದರಲ್ಲಿ. ನೀವು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ನಿಮಗೆ. ಏನಂದರೆ ಫಸ್ಟ್ ಸೀನಲ್ಲೇ ನಿಮ್ಮನ್ನ ಕುಣಿಸುತ್ತೆ ಚೇರ್ ಮೇಲೆ.
ಡೀಟೇಲಾಗಿ ಹೇಳಿ, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ, ಟೆಕ್ನಿಷಿಯನ್ಸ್ ಯಾರ್ಯಾರು ಇದ್ದಾರೆ, ಮ್ಯೂಸಿಕ್ ಬಗ್ಗೆ ಹೇಳಿ.
ಸರ್, ಟೆಕ್ನಿಷಿಯನ್ಸ್ ಬಂದ್ಬಿಟ್ಟು ನಾನು ನಿರ್ದೇಶಕ, ನಮ್ಮ ಎಡಿಟರ್ ಶಿವರಾಜ್ ಮೇಹು ಅಂತ ಅವ್ರು ಬಂದಿಲ್ಲ, ಸ್ವಲ್ಪ ಏನೋ ಬೇರೆ ಇದರಲ್ಲಿದ್ದರು. ಮತ್ತು ಮ್ಯೂಸಿಕ್ ಡೈರೆಕ್ಟರ್ ಸೆಂದಿಲ್ ಕುಮಾರ್ ಅಂತ, ಉತ್ತಮ್ ಕುಮಾರ್ ಅಂದ್ಬಿಟ್ಟು ಅವರ ಮಗನೇ ರೀ ರೆಕಾರ್ಡಿಂಗ್ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ನೀವು ಹೆಂಗೆ ಸಾಂಗ್ಸನ್ನ ಇಷ್ಟಪಟ್ಟಿದ್ದೀರಲ್ವ, ಅದೇ ಥರನೇ ನಿಮಗೆ ಇದ್ರ ಡಬಲ್ ಫೀಲ್ ನಿಮಗೆ ರೀ ರೆಕಾರ್ಡಿಂಗಲ್ಲಿ ಸಿಗುತ್ತೆ. ಮತ್ತು ನಮ್ಮ ಮುರುಗೇಶನ್ ಸರ್ ಅಂತ ಅಂದ್ಬಿಟ್ಟು ಚಾಮುಂಡೇಶ್ವರಿ ಸ್ಟುಡಿಯೋ ಅವರು ಅದ್ಭುತವಾಗಿ ಕಲರಿಂಗ್ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನಾನು ಏನು ಕನ್ಸಿಟ್ಕೊಂಡು ಬರೆದಿರ್ತೀನಿ, ಒಂದೊಂದು ಲೈನ್ಸ್ನ ಒಂದು ಇಮ್ಯಾಜ್ ಇಟ್ಕೊಂಡು ಬರೆದಿರ್ತೀನಿ, ಅದಕ್ಕೆ ತಕ್ಕಂತೆ ಅವರು ನನಗೆ ಕಲರಿಂಗ್ ಕೊಟ್ಟರು. ತುಂಬ ಖುಷಿ ಆಯಿತು. ಇಡೀ ಪೋಸ್ಟ್ ಪ್ರೊಡಕ್ಷನ್ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲೇ ಆಗಿದೆ. ತುಂಬ ಕ್ವಾಲಿಟಿಲೇ ಮಾಡಿದ್ದೀವಿ ನಾವು. ಮತ್ತು ಇನ್ನೇನು sir, cameraman D O P ನಾ ಎಸ್ ನಾಗರಾಜ್ ಅಂದ್ಬಿಟ್ಟು ಅವರು ಕೊಕೇನ್ ಅಂತ ಒಂದು ಸಿನಿಮಾ ಡಿ ಒ ಪಿಲಿ ಬ್ಯುಸಿ ಇದ್ದಾರೆ, ಸೊ ಅಲ್ಲಿ ಹೋಗಿದ್ದಾರೆ.
ಜರ್ನಿ ಎಲ್ಲಿವರೆಗೂ ಆಗ್ತದೆ ಯಾವ್ಯಾವ ಊರಲ್ಲಿ ಶೂಟ್ ಮಾಡಿದ್ದೀರಾ?
ಸರ್, ಇದು ಬೆಂಗಳೂರು ಸುತ್ತಮುತ್ತ ಮತ್ತು ಚಿಕ್ಕಮಗಳೂರು, ಸಿರ್ಸಿ ಫಾರೆಸ್ಟು, ಗೋಕರ್ಣ, ಮುರುಡೇಶ್ವರ, ಹಲವಾರು ಒಂದು ಒಂದು sixty or seventy percent of Karnataka ನಾವು ಟ್ರಾವೆಲ್ ಮಾಡಿದ್ದೀವಿ ಸರ್ ಇದರಲ್ಲಿ. It's A adventure journey ಇದು. ಅಂದರೆ ಇವಾಗ ಒಂದು ಸ್ಟೋರಿ ಲೈನ್ ಸುಮ್ಮನೆ ಸಿಂಪಲ್ ಕ್ಲೂ ಕೊಡ್ತೀನಿ ಅಷ್ಟೇ. ತುಂಬ ಪ್ರೀತಿ ಮಾಡಿರೋರು ಒಂದು ಹುಡುಗಿನ ಅವನು ಮದ್ ಮದುವೆ ಒಪ್ಪಿಸ್ತಾನೆ. ಈಗ ನೀವು ಟ್ರೈಲರ್ ನೋಡಿದ್ರಲ್ಲ, ಮದುವೆಗೆ ಒಪ್ಸಿರ್ತಾನೆ ತಂದೆ ತಾಯಿನ. ಸೊ ಆಕೆ ಸ್ವಲ್ಪ ರೈಡ್ ಮಾಡೋ ಹುಚ್ಚು ಹೀರೋಯಿನ್ಗೆ. ಸರಿ, ಅವರು ರೈಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿದಾಗ ಒಂದು ಬಿಫೋರ್ ಮ್ಯಾರೇಜು ಒಂದು ರೈಡ್ ಮಾಡ್ಬಿಡೋಣ, ಒಂದು ಒಳ್ಳೆ ರೈಡ್ ಮಾಡೋಣ ಅಂತ ಹೊರಡ್ತಾರೆ. ಆ ರೈಡ್ ಮಾಡಿದಾಗ ಆಕೆ ಕಿಡ್ನಾಪ್ ಆಗ್ತಾಳೆ. ಇವನು ತುಂಬ ಪ್ರಾಮಿಸಿಂಗ್ ಮಾಡಿರ್ತಾನೆ ಆಕೆಗೆ, ನೀ ನಾನು ನಿನ್ನ ಲೈಫ್ ಟೈಮ್ ನಿನ್ನ ಒಂದು ಚೂರು ಏನು ಪ್ರಾಬ್ಲಮ್ ಆಗದಿರಂಗೆ ಜೊತೆಲೇ ಇರ್ತೀನಿ ಅಂತ ಹೇಳ್ತಾರೆ.
ಇಲ್ಲಿ ಸ್ಟೋರಿ ಹೇಳ್ಬೇಡಿ ಬಿಡಿ.
ಕಿಡ್ನಾಪ್ ಆಗ್ತಾರೆ. ಸೊ ನಿಮ್ಮ ಜೊತೆ ಯಾರಾದರೂ ನೀವು ನಂಬಿ ಕರ್ಕೊಂಡೋದಾಗ ಅವರು ಕಿಡ್ನಾಪ್ ಆದಾಗ ಟ್ರಾವೆಲಿಂಗಲ್ಲಿ, ಸೊ ನಿಮ್ಮ ಫೀಲಿಂಗ್ಸ್ ಏನಿರ್ಬೋದು, ಅವಳು ಸಿಗ್ತಾಳ ಸಿಗಲ್ವಾ, ಇದರಿಂದ ಏನೇನು ಟೋಟಲಿ ನಿಮಗೆ ಕ್ಲೈಮ್ಯಾಕ್ಸಲ್ಲೇ ಸಿಗೋದು, ಅಲ್ಲಿವರೆಗೂ ಸಿಗಲ್ಲ.
ನಿನ್ನ ಬಗ್ಗೆ ಹೇಳು, ನೀನು ಹಿಂದ್ಗಡೆ ಯಾವ ಫಿಲ್ಮ್ ಮಾಡಿದ್ದೀ ಫಿಲ್ಮ್ಸ್ ಮೊದಲು?
ಸೊ ಹಿಂದೆ ನಾನು ಅಂಬಾಸಡರ್ ಅಂತ ಸಿ ವಿ ಅಶೋಕ್ ಕುಮಾರ್ ಅಂದ್ಬಿಟ್ಟು ಅಂಬಾಸಡರ್ ಅಂತ ಒಂದು ಸಿನಿಮಾ ಮಾಡಿದ್ರು, ಹರೇ ರಾಮ ಹರೇ ಕೃಷ್ಣ ಅಂತ ಮಾಡಿದ್ರು, ಅವ್ರ ಜೊತೆ ಅಸೋಸಿಯೇಟಾಗಿ ಮಾಡಿದ್ದೆ. ಆಮೇಲೆ ಡಿಚ್ಕಿ ಡಿಸೈನ್ ಅಂತ ಒಂದು ಚಂದು ಅಂದ್ಬಿಟ್ಟು ನಂಜನಗೂಡು ಮೂಲತಃ ಅವರು, ಅವ್ರದ್ದು ಕೋ ಡೈರೆಕ್ಟರ್ ಮಾಡಿದ್ದೆ. ಒಂದು ಮಕ್ಕಳು ಮೂವಿ ಏಕತೆ ಅಂತ ಅದರಲ್ಲೊಂದು ಕೋ ಡೈರೆಕ್ಟರ್ ಮಾಡಿದ್ದೆ ಸರ್. ಇನ್ನೂ ಸಹ ಒಂದಷ್ಟು ಸಿನಿಮಾಗಳಿಗೆ ಸ್ಕ್ರಿಪ್ಟ್ ವರ್ಕ್ ಮಾಡಿದ್ದೀನಿ, ಬಟ್ ಅವೆಲ್ಲ ನಡೀತಿದೆ.